ಎಲ್ರಿಗೂ ನಮಸ್ಕಾರ, ವೈಷ್ಣವಿ ಚಾನಲ್ಗೆ ಸ್ವಾಗತ. ಇವತ್ತು ಸಮ್ಮರ್ ಸ್ಪೆಷಲ್ ಬೇಸಿಗೆಗೆ ತಂಪಾಗಿ ಹೆರಳಿಕಾಯಿ ಶರ್ಬತ್ನ ಮಾಡೋದು ಹೇಗೆ ಅಂತ ನೋಡೋಣ. ಈ heralikayi ಶರ್ಬತ್ನ ದಿನನಿತ್ಯ ಕುಡಿಯೋದ್ರಿಂದ ಪಿತ್ತ ಕಡಿಮೆ ಆಗುತ್ತೆ, ಹಾಗೆ ದೇಹದ ಉಷ್ಣಾಂಶ ಕೂಡ ಕಡಿಮೆ ಆಗುತ್ತೆ. ಒಂದು ಹೆರಳಿಕಾಯಿ ತೊಗೊಂಡಿದ್ದೀನಿ. ಇದರಲ್ಲಿ ಎಷ್ಟು ರಸ ಬಿಡುತ್ತೆ ಅದ್ರ ತಕ್ಕಷ್ಟು ನೀವು ಸಕ್ಕರೆ ಹಾಕೋಬೇಕು. ಸುಮಾರಾಗಿ ಒಂದು ನಾಲ್ಕರಿಂದ ಆರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಬೇಕಾಗುತ್ತೆ. ನಿಮಗೆ ಸ್ವೀಟ್ ತಕ್ಕಷ್ಟು ನೀವು ಹಾಕೊಳ್ಳಿ. ಹಾಗೆ ಒಂದು ಹತ್ತು ಕಾಳಷ್ಟು ಕಾಳುಮೆಣಸು, ಎರಡು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಚಾಟ್ ಮಸಾಲ ಪೌಡರ್ ಹಾಕೊಂಡ್ರೆ ರುಚಿನೂ ಚೆನ್ನಾಗಿರುತ್ತೆ, ಫ್ಲೇವರ್ ಒಳ್ಳೆ ಫ್ಲೇವರ್ ಕೊಡುತ್ತೆ. ಈ ಒಂದು ಹೆರಳಿಕಾಯಲ್ಲಿ ಒಂದು ಮೂರು ಗ್ಲಾಸಷ್ಟು sharbath ಮಾಡ್ಕೋಬೋದು. ಈಗ ಮಾಡೋದು ನೋಡೋಣ. ಫಸ್ಟು ಹೆರಳಿಕಾಯಿನ ಕಟ್ ಮಾಡಿಕೊಂಡು ಜ್ಯೂಸ್ ತೆಕ್ಕೊಳ್ಳಿ. ಇದರಲ್ಲಿ ಚೆನ್ನಾಗಿ ಜ್ಯೂಸ್ ಬರಬೇಕು ಅಂದರೆ ನೀವು ಮಾಡೋಕ್ಕಿಂತ ಮುಂಚೆ ಒಂದು ಐದು ನಿಮಿಷ ಬೆಚ್ಚಗಿರೋ ನೀರಿನಲ್ಲಿ ನೆನೆಸಿದ್ರೆ ಚೆನ್ನಾಗಿ ರಸ ಬಿಡತ್ತೆ. ಹೆರಳಿಕಾಯಿ ಹಿಂಡಿದ ಮೇಲೆ ಈ ಸಿಪ್ಪೆ ಬಿಸಾಕಕ್ಕೆ ಹೋಗ್ಬೇಡಿ. ಇದನ್ನು ಬಿಸಿಲಿನಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ಈ ಪುಡಿ ಜೊತೆಗೆ ಮೊಸರನ್ನ ಮಿಕ್ಸ್ ಮಾಡಿ ಫೇಸ್ ಪ್ಯಾಕ್ ಥರ ಕೂಡ ಹಾಕೋಬೋದು, ಹಾಗೆ ಹೇರ್ ಮಾಸ್ಕ್ ಥರ ಕೂಡ ಹಾಕೋಬೋದು. ಡ್ಯಾಂಡ್ರಫ್ ಎಲ್ಲ ಕಡಿಮೆ ಆಗುತ್ತೆ. ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ, ಸಿಟ್ರಿಕ್ ಆಸಿಡ್ ಇರೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಮಾಡುತ್ತೆ. ಹಾಗೆ ಮುಖದಲ್ಲಿ ಟ್ಯಾನ್ ಆಗಿದ್ರೆ ಕೂಡ ಕಡಿಮೆ ಮಾಡುತ್ತೆ. ಈ ಜ್ಯೂಸ್ನ ಫಸ್ಟು ಒಂದು ಬೌಲ್ಗೆ ಸೋಸ್ಕೊಳ್ಳಿ. ಈ ಜ್ಯೂಸ್ನಲ್ಲೇನೆ, heralikayi ಜ್ಯೂಸ್ನಲ್ಲೇ ಸಕ್ಕರೆ ಕರಗಿಸ್ಕೋಬೇಕು. ಹುಳಿಲಿ ಸಕ್ಕರೆ ಬೇಗ ಕರಗುತ್ತೆ. ಒಂಚೂರು ಸಕ್ಕರೆ ಉಳಿಸ್ಕೊಳ್ಳಿ. ಆ ಸಕ್ಕರೆ ಜೊತೆಗೇನೆ ಕಾಳುಮೆಣಸು ಹಾಗೆ ಏಲಕ್ಕಿ ಕಾಯಿನ ಹಾಕಿ ಸಣ್ಣಕ್ಕೆ ಕುಟ್ಟಿ ಪುಡಿ ಮಾಡ್ಕೋಬೇಕು. ತಕ್ಷಣಕ್ಕೆ ಮೆಣಸಿನ ಪುಡಿ ಕೂಡ ಹಾಕೋಬೋದು, ಬಟ್ ಈ ರೀತಿ ಇನ್ಸ್ಟೆಂಟಾಗಿ ಕುಟ್ಟಿ ಪುಡಿ ಮಾಡಿ ಹಾಕಿದ್ರೆ ರುಚಿ ತುಂಬಾನೇ ಚೆನ್ನಾಗಿರುತ್ತೆ. ಸಕ್ಕರೆ ಹಾಕಿ ಪುಡಿ ಮಾಡೋದ್ರಿಂದ ಬೇಗ ಪುಡಿ ಆಗುತ್ತೆ. ಇದು ನೋಡಿ, ಸಕ್ಕರೆ ಎಲ್ಲ ಕರಗಿದೆ. ಯಾವ ಪಾತ್ರೆನಲ್ಲಿ ನೀವು ಜ್ಯೂಸ್ ಮಾಡ್ತೀರಾ ಅದಕ್ಕೆ ಹಾಕಿ ನೀರು ಹಾಕೊಳ್ಳಿ. ಕೋಲ್ಡ್ ವಾಟರ್ ಹಾಕೊಳ್ಳಿ. ಕೋಲ್ಡ್ ಬೇಕಂದ್ರೆ ಕೋಲ್ಡ್ ವಾಟರ್ ಹಾಕೊಳ್ಳಿ, ಅಥವಾ ಐಸ್ ಕ್ಯೂಬ್ಸ್ ಕೂಡ ಹಾಕೋಬೋದು. ನಾನು ತಗೊಂಡಿರೋ ಅಂಥ ಎಳ್ಳಿಕಾಯಿನಲ್ಲಿ ಮೂರು ಗ್ಲಾಸಷ್ಟು ಜ್ಯೂಸ್ ಮಾಡ್ಕೋಬೋದು. ರಸ ಎಷ್ಟು ಕ್ವಾಂಟಿಟಿ ಇದೆ ಹಾಗೆ ಹುಳಿ ಎಷ್ಟಿದೆ ನೋಡಿಕೊಂಡು ನೀವು ಸಕ್ಕರೆ ಮತ್ತು ನೀರು ಹಾಕೊಳ್ಳಿ. ಕೊನೆಯಲ್ಲಿ ಚಾಟ್ ಮಸಾಲ ಹಾಕಿ ಮಿಕ್ಸ್ ಮಾಡಿ. ಇದನ್ನೇನು ಶೋಧಿಸೋದೇನು ಬೇಡ, ಹಾಗೇನೆ ಸರ್ವ್ ಮಾಡಿ. ಮೆಣಸಿನ್ಕಾಳು ಸಿಕ್ಕಿದ್ರೂ ತುಂಬಾನೇ ಚೆನ್ನಾಗಿರುತ್ತೆ. ಏನಂದ್ರೆ ಕೆಲವ್ರಿಗೆ ಯಾವ ಬೇಸಿಗೆಗಾಲದಲ್ಲಿ heralikayi juice ಕುಡಿದ್ರೂ ಗಂಟ್ಲು ಕಟ್ಟೋದು, ಶೀತ ಆಗೋದಾಗುತ್ತೆ. ಮೆಣಸು ಹಾಕೋದ್ರಿಂದ ಆ ಪ್ರಾಬ್ಲಮ್ಸ್ ಎಲ್ಲ ಬರಲ್ಲ. ಹಾಗೆ ನೀವು ಶುಂಠಿ ಕೂಡ ಸ್ವಲ್ಪ ಕೆಚ್ಬಿಟ್ಟು ಹಾಕಿ ಶೋಧಿಸ್ಕೋಬೋದು. ಶುಂಠಿ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಪಿತ್ತದ ಪ್ರಾಬ್ಲಮ್ ಇರೋರು ಬೆಳಗ್ಗೆ ಎದ್ದ ಕೂಡಲೇ ಬೆಚ್ಚಗಿನ ನೀರಿಗೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ನಷ್ಟು ಹನಿ ಹಾಗೆ ಒಂದು ಅರ್ಧದಿಂದ ಒನ್ ಟೀ ಸ್ಪೂನಷ್ಟು heralikayi ಜ್ಯೂಸ್ನ ಹಾಕಿ ಕುಡಿಯೋದ್ರಿಂದ, ಖಾಲಿ ಹೊಟ್ಟೆಲೆ ಕುಡಿಯೋದ್ರಿಂದ ತಲೆ ಸುತ್ತು ಹಾಗೆ ಪದೇ ಪದೇ ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ. ಆ ಥರದವ್ರಿಗೆ, ಪಿತ್ತದ ಪ್ರಾಬ್ಲಮ್ ಇರೋರಿಗೆ ಬೇಗನೆ ಕಡಿಮೆ ಆಗುತ್ತೆ. ಈ ಸಮ್ಮರ್ ಸೀಸನ್ನಲ್ಲಿ ನೀವು ಕೂಡ heralikayi ಜ್ಯೂಸ್ನ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.